ರಾಜ್ಯಾದ್ಯಂತ ಸಂಚಲನ ಮೂಡಿಸಿರುವಂತಹ prajwal revanna ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ವಿಚಾರಣೆ ತೀವ್ರಗೊಂಡಿದ್ದು, ಪೆನ್ ಡ್ರೈವ್ ತನಿಖೆ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ವಿಡಿಯೋ ಲೀಕ್ ಮಾಡಿದ್ಯಾರು, ಅದರ ಮೂಲ ಏನು, ಆ ಮೂಲವನ್ನ ಕೆದಕ್ತಾ ಇದೆ ಈಗ SIT. Prajwal Revanna ಮಾಜಿ ಡ್ರೈವರ್ ಕಾರ್ತಿಕ್ನ ವಿಚಾರಣೆ ನಡೆಯುತ್ತೆ. ಕಾರ್ತಿಕ್ ವಿಚಾರಣೆಯನ್ನು ಈಗಾಗಲೇ SIT ನಡೆಸಿದ್ದು, ಕಾರ್ತಿಕ್ ಹೇಳಿರೋ ಪ್ರಕಾರ ವಿಡಿಯೋ ನನ್ನ ಬಳಿ ಇತ್ತು, ಆದ್ರೆ ನಾನು ವಿಡಿಯೋ ಲೀಕ್ ಮಾಡಿಲ್ಲ ಅಂತಿದ್ದಾರೆ. ನಾನು ಯಾವುದೇ ವಿಡಿಯೋ ಲೀಕ್ ಮಾಡಿಲ್ಲ ಅನ್ನುವಂಥದ್ದು ಕಾರ್ತಿಕ್ ಹೇಳಿಕೆ. ಕಾರ್ತಿಕ್ ಹೇಳೋ ಪ್ರಕಾರ ದೇವರಾಜೇಗೌಡರಿಗೆ ನಾನು ವಿಡಿಯೋ ಇರುವಂತಹ ಪೆನ್ ಡ್ರೈವ್ ಕೊಟ್ಟಿದ್ದೆ, ದೇವರಾಜೇಗೌಡರನ್ನ ಹೊರತುಪಡಿಸಿದ್ರೆ ಇನ್ಯಾರಿಗೂ ನಾನು ವಿಡಿಯೋವನ್ನ ಕೊಟ್ಟೇ ಇಲ್ಲ, ನಾನು ವಿಡಿಯೋವನ್ನ ಹಂಚಿಲ್ಲ, ದೇವರಾಜೇಗೌಡರಿಗೆ ಕೊಟ್ಟಿರುವಂಥದ್ದು. ಜೊತೆಗೆ ಕಾಂಗ್ರೆಸ್ನವರಿಗಾಗಲಿ ಬೇರೆ ಯಾರಿಗೇ ಆಗಲಿ ಯಾರಿಗೂ ಕೊಟ್ಟಿಲ್ಲ ಅಂತ ಬಿಜೆಪಿ ಮುಖಂಡ ದೇವರಾಜೇಗೌಡರತ್ತ ಕಾರ್ತಿಕ್, ಪ್ರಜ್ವಲ್ ಮಾಜಿ ಡ್ರೈವರ್ ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ.
ನಾನು ಬಿಜೆಪಿ ಮುಖಂಡರಾದಂಥ ನಮ್ಮ ಹೊಳೆನರಸೀಪುರ ಕ್ಯಾಂಡಿಡೇಟ್ ಆಗಿದ್ದೀವಿ, ಪರಾಜಿತ ಅಭ್ಯರ್ಥಿ ಆದ ದೇವರಾಜೇಗೌಡರು ಬಿಟ್ಟರೆ ನಾನು ಇನ್ನು ಯಾವುದೇ ಕಾಂಗ್ರೆಸ್ ಮುಖಂಡರಿಗಾಗಲಿ ಇನ್ನೊಬ್ರಿಗೆ ಯಾರು ಕೊಡಲಿಲ್ಲ. ಕಾಂಗ್ರೆಸ್ ಅವ್ರಿಗೆ ಏನು ಕೊಡ್ಲಿಕ್ಕೆ ಹೋಗ್ಲಿ, ಕಾಂಗ್ರೆಸ್ ಅವ್ರ ಜೊತೆ ಚೆನ್ನಾಗಿ ಅವ್ರ ಜೊತೆ ಒಡನಾಟ ಇಟ್ಕೊಂಡು ನಾನು ಹಾಕಿದ ಕೇಸ್ನೇ ಅದು ಬಿ ರಿಪೋರ್ಟ್ ಹಾಕ್ಬಿಟ್ಟು ಇದ್ರಲ್ಲಿ ಏನು ಸಾಕ್ಷಿ ಇಲ್ಲ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ನಾನು ಅಷ್ಟು ಸಾಕ್ಷಿ ಎಲ್ಲ ಕೊಟ್ಟರು ಅಂಥದ್ರಲ್ಲಿ ಕಾಂಗ್ರೆಸ್ ಅವ್ರ ಕೈ ನಂಬಿ ನಾನು ಹೆಂಗೆ ಹೋಗ್ಲಿ ಅಂತ ಹೇಳ್ಬಿಟ್ಟು ಇವ್ರ ಹತ್ರಕ್ಕೆ ಹೋಗಿದ್ದೆ. ಬಟ್ ಇವರು ಇದೇ ಥರ ಮೋಸ ಮಾಡಿದ್ರು ನನಗೆ. ಈಗ ನಿನ್ನೆ ಮೊನ್ನೆ ನಡೀತಾರ ವಿದ್ಯಮಾನ ಏನಂತ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಈ ಪ್ರಕರಣದ ವಿಚಾರಣೆ ಬಹಳ ತೀವ್ರವಾಗಿ ನಡೀತಾ ಇದೆ. ಈಗ prajwal revanna ಮಾಜಿ ಕಾರ್ ಡ್ರೈವರ್ ಏನಿದ್ದಾನೆ ಕಾರ್ತಿಕ್, ಆತನ ವಿಚಾರಣೆ ನಡೆಸಿದಾಗ ವಿಡಿಯೋ ನನ್ನ ಹತ್ರ ಇತ್ತು, ಆದ್ರೆ ನಾನು ಹಂಚಿಲ್ಲ ಅಂತಿದ್ದಾರೆ. ಜೊತೆಗೆ ದೇವರಾಜೇಗೌಡರತ್ತ ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಒಟ್ಟಾರೆ ಆತ ವಿಚಾರಣೆ ಸಂದರ್ಭದಲ್ಲಿ ಹೇಳಿದ್ದೇನು, ಅದಕ್ಕೆ ದೇವರಾಜೇಗೌಡರು ಏನಂತ ಕೌಂಟರ್ ಕೊಟ್ಟಿದ್ದಾರೆ, ಏನೇನಾಗ್ತಾ ಇದೆ ಈ ವಿಚಾರದಲ್ಲಿ?
ಖಂಡಿತ ಶ್ವೇತಾ, prajwal revanna pendrive leak ಪ್ರಕರಣಕ್ಕೆ ಸಂಬಂಧಿಸಿದಂತೆ SIT ತಂಡ ತನಿಖೆಯನ್ನು ಚುರುಕುಗೊಳಿಸಿರ್ತಕ್ಕಂಥದ್ದು. ವಿಡಿಯೋ ಲೀಕ್ ಮಾಡಿದವರ ಬುಡಕ್ಕೆ ಕೈ ಹಾಕಿರ್ತಕ್ಕಂಥ SIT ತಂಡ ಮೊಬೈಲ್ ನಲ್ಲಿದ್ದಂತ ವಿಡಿಯೋಗಳು ಹೊರಬಂದಿದ್ದು ಹೇಗೆ, ಪೆನ್ ಡ್ರೈವ್ ನಲ್ಲಿದ್ದಂತ ವಿಡಿಯೋ ಇಟ್ಕೊಂಡು ಕಾರ್ತಿಕ್ ಏನ್ ಮಾಡ್ತಾ ಇದ್ದ, prajwal revanna ಕಾರು ಚಾಲಕ ಆಗಿರ್ತಕ್ಕಂಥ ಕಾರ್ತಿಕ್ ಬಳಿನೇ ಸಹ ವಿಡಿಯೋ ಹೇಗೆ ಬಂತು, ಕೊಟ್ಟವ್ರು ಯಾರು, ಮತ್ತೆ ಆ ವಿಡಿಯೋಗಳು ಪೆನ್ ಡ್ರೈವ್ ಮೂಲಕ ಹಾಸನದಲ್ಲಿ ರಿಲೀಸ್ ಆಗಿದ್ದು ಹೇಗೆ ಅನ್ನೋದ್ರ ಬಗ್ಗೆನೂ ಸಹ SIT ತಂಡ ಈಗ ರಿವರ್ಸ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಕಾರ್ತಿಕ್ ಹೇಳ್ತಾ ಇರ್ತಕ್ಕಂಥದ್ದು, ನಾನು ಯಾರಿಗೂ ಕೊಟ್ಟಿಲ್ಲ, ದೇವರಾಜೇಗೌಡ ಅಡ್ವೊಕೇಟ್ ದೇವರಾಜೇಗೌಡರಿಗೆ ಬಿಟ್ರೆ ಯಾರಿಗೂ ಸಹ ನಾನು ಕೊಟ್ಟಿಲ್ಲ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ದೇವರಾಜೇಗೌಡ ಕೇಳಿದ್ರೆ ನಾನು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀನಿ ಬಿಟ್ರೆ ಯಾರಿಗೂ ಸಹ ನಾನು ಕೊಟ್ಟಿಲ್ಲ ಅಂತ ಹೇಳಾಗ್ತಿದೆ. ಹಂಗಾದ್ರೆ ರಿಲೀಸ್ ಆಗಿದ್ದೆ ಹಾಗೆ, ಪೆನ್ ಡ್ರೈವ್ ನಲ್ಲಿರ್ತಕ್ಕಂಥ ವಿಡಿಯೋಗಳು ಹೇಗ್ ರಿಲೀಸ್ ಆದವು, ಯಾರೆಲ್ಲ ರಿಲೀಸ್ ಮಾಡಿದ್ರು ಅನ್ನೋದ್ರ ಬಗ್ಗೆನೂ ಸಹ SIT ತಂಡ ಈಗ ತನಿಖೆ ನಡೆಸ್ತಾ ಇರ್ತಕ್ಕಂಥದ್ದು. ಮತ್ತೆ ಕಾರ್ತಿಕ್ ನಾನಲ್ಲ ಅಂತ ಇದ್ದಾನೆ, ದೇವರಾಜ್ ಗೌಡ ಕೂಡ ದೇವರಾಜ್ ಗೌಡ ಗೌಡ ಮೇಲೆ ಕೂಡ ಕಾರ್ತಿಕ್ ಆರೋಪ ಮಾಡ್ತಾ ಇರ್ತಕ್ಕಂಥದ್ದು, ನಾನು ದೇವರಾಜೇಗೌಡ ಅವರಿಗೆ ಬಿಟ್ಟರೆ ನಾನು ಯಾರಿಗೂ ಸಹ ವಿಡಿಯೋ ಕೊಟ್ಟಿಲ್ಲ. ಹೀಗಾಗಿ ಯಾರು ಮಾಡಿದ್ದು ಅನ್ನೋದ್ರ ಬಗ್ಗೆನೂ ಸಹ ತನಿಖೆ ನಡೆಸ್ತಾ ಇರ್ತಕ್ಕಂಥದ್ದು.
Okay.
ಹೀಗಾಗಿ ಸಾಕಷ್ಟು ಆಳವಾಗಿ ತನಿಖೆ ನಡೆಸ್ತಾ ಇರ್ತಾರೆ. ಮತ್ತೆ ರಿಲೀಸ್ ಆಗಿದೆ ಹೇಗೆ ಅನ್ನೋದು ಕೂಡ ಕಾರ್ತಿಕ್ ವಿಚಾರಣೆ ಕೂಡ SIT ತಂಡ ನಡೆಸ್ತಾ ಇರ್ತಕ್ಕಂಥದ್ದು. Shweta.
Yes.
Yes sir, thank you so much Kiran ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.